ಕುಂದಗೋಳ ತಾಲೂಕಿನ ಮೆಣಸಿನಕಾಯಿಗೆ ಎಲ್ಲಿಲ್ಲದ ಬೇಡಿಕೆ ಇದೆ. ಕಳೆದ 3-4 ವರ್ಷದಿಂದ ರೈತರು ಮೆಣಸಿನಕಾಯಿ ಬೆಳೆಗೆ ನಿರ್ಲಕ್ಷ್ಯವನ್ನು ವಹಿಸಿದ್ರು. ಆದರೆ ಈ ವರ್ಷ ಮೆಣಸಿನಕಾಯಿ ಬೆಳೆ ಕಳೆದ ವರ್ಷಕ್ಕಿಂತ ಹೆಚ್ಚಾಗಿ ಬೆಳೆದಿದ್ದಾರೆ. ಆದರೆ ಅಲ್ಪ ಸ್ವಲ್ಪ ಮಳೆಗೆ ಸ್ವಲ್ಪ ಮಟ್ಟಿಗೆ ಇಳುವರಿ ಬಂದಿದ್ದು, ಎಕರೆಗೆ 2-3 ಕ್ವಿಂಟಾಲ್ ಇಳುವರಿ ಬಂದಿದೆ. ಆದರೆ ಬೆಳೆಗಳ ರಕ್ಷಣೆಗಾಗಿ ರೈತರು ಹಗಲು ರಾತ್ರಿ ಎನ್ನದೆ ಜಮೀನು ಕಾಯುವ ಸನ್ನಿವೇಶ ರೈತರಿಗೆ ಎದುರಾಗಿದೆ. ಅವರಿಗೆ ಬಂಗಾರಕ್ಕಿಂತ ಹೆಚ್ಚು ಬೆಲೆ ಇದೆ. ಆದರೆ ಇದಕ್ಕೆ ಈಗ ಕಳ್ಳರ ಕಾಟದಿಂದಾಗಿ ರೈತರು ಕಂಗಾಲಾಗಿ ಹೋಗಿದ್ದಾರೆ.
ಒಂದು 10 ಎಕರೆ ಮೆಣಸಿನ ಗಿಡ ಹಚ್ಚಿದ್ದೇವೆ. ಹಿಂಗಾಗಿ ಒಂದೊಂದು ಕ್ವಿಂಟಲ್, ಎರಡೆರಡು ಕ್ವಿಂಟಲ್ ಬರ್ತಾವು. ಆದರೂ ಕಳುವು ಮಾಡ್ಲಿಕ್ಕತ್ತಿದ್ದಾರೆ. ಈ ಸಲ ರೇಟ್ ಚಲೋ ಇದೆ. ಹಿಂಗಾಗಿ ಎಲ್ಲರೂ ಕಳುವು ಮಾಡಲಿಕ್ಕೆ ಓಡಾಡಕತ್ತಿದ್ದಾರೆ. ನೋಡಿ ಸರ, ಇದು 3-4 ವರ್ಷ ಏನೂ ಬಂದೇ ಇಲ್ಲ. ಈ ವರ್ಷ ಸ್ವಲ್ಪ ಸ್ವಲ್ಪ ಬಂದಿದೆ. ಹೀಗಾಗಿ ಕಳ್ತನ ಭಾಳ ಆಕತ್ತಾವು. ಹಣ್ಣು ಹರಿಲಿಕ್ಕೆ ಪಾಳೆ ಬಂದಿದೆ. ಯಾರೂ ಬರೀ ಕಳ್ಳರ ಭಾಳ ಆಗಾಕತ್ತಾರ. ಹಸಸ್ ಹಸಸ್ ಅಲ್ಲಲ್ಲಿ ಅಲ್ಲಲ್ಲಿ ಹರಿಲಿಕ್ಕತ್ತಿದ್ದಾರೆ.
ಕಳ್ಳರ ಕಾಟದಿಂದ ಹೊಲ ಕಾಯಲು ಕೂಲಿಕಾರರಿಗೆ 1000 ರೂಪಾಯಿ ಕೊಟ್ಟರೂ ಬರುತ್ತಿಲ್ಲ. ಕಾರಣ ಇಷ್ಟೇ, ಕಳ್ಳರು ಏನಾದರೂ ಹಲ್ಲೆ ಮಾಡಿದರೆ ಎಂಬ ಭಯದಿಂದ ಕೂಲಿಕಾರರು ಬರಲು ಹಿಂದೇಟು ಹಾಕುತ್ತಿದ್ದಾರೆ. ಮನೆಯವರೇ ಹಗಲು ರಾತ್ರಿ ಕಾಯುವಂತಹ ಸ್ಥಿತಿ ರೈತರದಾಗಿದೆ. ರೈತರ ಗೋಳು ಹೇಳತೀರದಾಗಿದೆ.
ಇಲ್ಲೆಲ್ಲ ಅಲ್ಲಲ್ಲೇ ಕಳುವು ಮಾಡ್ಲಿಕ್ಕತ್ತಿದ್ದಾರೆ. ನಾವು ಆಳು ಇಟ್ರು ಆಳು ರಾತ್ರಿ ಹೆದರಿ ಬರ್ಲಿಕ್ಕೆ ತಯಾರಿಲ್ಲ. ನಾವು ಬಂದು ಮಕ್ಕೋಬೇಕು, ಹಗಲಿನೂ ನಾವು ದುಡಿಬೇಕು. ಆಳಿನಿಂದ ನಾವಾಗಲಿ ಹೊಳ್ಳಿ ಆದ್ರೂ ಮತ್ತು ನೈಟ್ ಬಂದು ಮಕ್ಕೋಬೇಕು. ನಮ್ದು ಇದು ಕರ್ಮ ಅಂತಿರೋ ಏನಂತಿರೋ ನೋಡ್ರಿ.
ಈಗ ಎಷ್ಟು ಬಿಡಿಸ್ಯಾರ ನಿಮ್ಮ ಹೊಲ್ದಾಗ ರೀ ಈಗ?
ಹೆಚ್ಚು ಕಮ್ಮಿ ಒಂದು ಕ್ವಿಂಟಲ್ 2 ಕ್ವಿಂಟಲ್ ಕಾಯಿ ಬಿಡಿಸಿದ್ದಾರೆ ಅಲ್ಲಲ್ಲಿ ಅಲ್ಲಲ್ಲಿ.
ಆಳು ಇಟ್ಟರು ಬಿಡ್ಸಾಕತ್ತಾರ.
ಬಿಡಿಸಿದ್ದಾರೆ ಹೆದರ್ಸಿ. ನೋಡ್ರಿ, ಹೆಂಗ್ ವಿಚಾರ ಮಾಡ್ತೀರಿ.
ಈಗ ನಿಮ್ಮ ರೈತ ಸಂಘಟನೆ ಅವ್ರು ಇವ್ರು ಏನಾರ?
ಯಾರ ರೈತ ಸಂಘಟನೆ ಆಳು ಇಲ್ಲ, ಏನಿಲ್ರಿ, ಎಲ್ಲ ಬಂದ ಮಾಡಿದ್ದಾರೆ ಅವರು.
ಈಗ ಹಣ್ಣು ಈಗ ಇನ್ನೂ ಒಣಗ್ಬೇಕನ ರೀ ಅದು ಗಿಡದಾಗ?
ಒಣಗುದಿತ್ರಿ, ಈಗ ಹಣ್ಣು ಹರಿಯಾಕತ್ತೀವ್ರಿ ನಾವು.
ಎಕ್ರೆ?
ಹಣ್ಣು ಹರಿದು APMC ಒಣಾಕಿ ಮತ್ತೆ ಇಲ್ಲೆಲ್ಲ ಕಳುವು ಮಾಡಾಕತ್ರಿ. ಹಿಂಗಾಗಿ ಹಣ್ಣು ಹರಿದು APMC ಒಣಾಕತ್ತೀವಿ.
ಒಂದೀಗ ಆಳು ಕಾಯಕ್ಕೆ ಆಳಿಗೆ ಎಷ್ಟು ಕೊಡ್ತೀರಿ?
500 ರೂಪಾಯಿ ಪಗಾರ ರೀ.
ಎಷ್ಟು ಮಂದಿ ಇಟ್ಟಿರಿ?
ಮಂದಿ ಹಗಲಿ ಇಬ್ಬಾರ್ರಿ.
ಹಗಲಿ ಇಬ್ಬಾರ.
ರಾತ್ರಿ ಕಾಯಕ್ಕೆ ಒಲ್ಲೆ ಅನ್ನಕತ್ತಾರೆ.
ಒಲ್ಲೇನಾಕತ್ತಾರೆ. ಯಾಕೆ, ಅವ್ರು ಯಾಕೆ ಒಲ್ಲೇನಾಕತ್ತಾರ?
ಹೆದರಾಕತ್ತಾರ್ರಿ ಅವ್ರು. ನಾಲ್ಕು ನಾಲ್ಕು ಐದು ಐದು ಮಂದಿ ಬಂದ್ರೆ ನಾವು ಏನು ಮಾಡೋದು ಅಂತೇಳಿ ಹೆದರ್ಲಿ ಒಲ್ಲೆ ಅಂದಿದ್ದಕ್ಕೆ ನಾವು ಬಂದು ಮಕ್ಕೊಳಕತ್ತೀವಿ ರೀ.
ಹೌದ್ರಿ?
ಹೌದ್ರಿ.
ಈಗ ಒಟ್ಟ ನಿಮ್ದು ಹೊಲ ಎಷ್ಟೈತ್ರಿ?
ಇದು 10 ಎಕರೆದಾಗ, 10 ಎಕರೆ ಐತ್ರಿ. 10 ಎಕರೆದಾಗ ಒಂದು ಹ್ಯಾಂಗ ಒಂದು 2-3 ಕ್ವಿಂಟಲ್ ಬಿಡಿಸೇ ಬಿಟ್ಟಾರ ಇದ್ರಾಗ.
ಈಗ ಹಾಲು ಬಿಡಿಸೇ ಬಿಟ್ಟಾರ.
ಬಿಡಿಸ್ಕೊಂಡು ಹೋಗಿದ್ದಕ್ಕೆ ನಾವು ಹಣ್ಣು ಹರಿಯಾಕತ್ತೀವ್ರಿ. ಹಣ್ಣು ಹರಿದು ಒಣಾಕತ್ತೀವ್ರಿ.
ಹೌದ್ರಿ?
ಹ್ಞೂ ರೀ.
ಪೊಲೀಸ್ ಕಂಪ್ಲೇಂಟ್ ಏನ್ರ ಕೊಟ್ರಿನ?
ಇಲ್ರಿ, ಕೊಟ್ಟಿಲ್ಲ, ಕೊಟ್ಟಿಲ್ಲ.
ಹೌದ್ನ ರೀ.
ಕುಂದಗೋಳದ ಮೆಣಸಿನಕಾಯಿ ಬ್ಯಾಡಗಿ ಮಾರ್ಕೆಟ್ನಲ್ಲಿ ತನ್ನದೇ ಆದ ಖಾರದ ಕದರ್ ಇದೆ. ಏಷ್ಯಾ ಖಂಡದಲ್ಲೇ ಕುಂದಗೋಳ ಮೆಣಸಿನಕಾಯಿಗೆ ಹೆಚ್ಚಿನ ಬೇಡಿಕೆ ಇದೆ. ಸರ್ಕಾರವು ಇದರ ಬಗ್ಗೆ ಗಂಭೀರ ಚಿಂತನೆ ಮಾಡಿ ರೈತರ ಹೊಲದಲ್ಲಿರುವ ಬೆಳೆಗಳ ರಕ್ಷಣೆಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂಬುದು ರೈತರ ಆಶಯವಾಗಿದೆ. Manjunatha Shivakanavar, Chirayu Kannada TV, Kundgol.